ಯಲಹಂಕ ಕ್ಷೇತ್ರದ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ದಸರಾ ಆಯುಧ ಪೂಜೆ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಬಮೂಲ್ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು, ಸಿಬ್ಬಂದಿಗಳು ಮತ್ತು ಗ್ರಾಮದ ಹಾಲು ಉತ್ಪಾದಕರಿಗೆ ಸಿಹಿ ವಿತರಣೆ ಮಾಡಿ ದಸರಾ ಹಬ್ಬದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಶ್ರೀ ಚಿನ್ನರಾಜುರವರು, ನಿರ್ದೇಶಕರಾದ ಶ್ರೀ KM Nanjegowda, Shri KC Arasegowda, Shri R Pandurangaiah, Shri Channegowda, Shrimati Jayalakshmi, Shri Veeranjaneya, Shrimati Saubhagya, Shrimati Nagaratnamma, Shri R Nagaraj, Shri Muthurayappa, Shrimati N Ranjitha, ಮುಖ್ಯ ಕಾರ್ಯನಿರ್ವಾಹಕ ಶ್ರೀ ಮದನ್ ಕುಮಾರ್ ಕೆಎಂ, ಹಾಲು ಪರೀಕ್ಷಕ ಶ್ರೀ ಕೃಷ್ಣಮೂರ್ತಿ ಸೇರಿದಂತೆ ಕಡತನಮಲೆ ಗ್ರಾಮದ ಹಾಲು ಉತ್ಪಾದಕರು, ಮಹಿಳೆಯರು, ಹಿರಿಯ ಮುಖಂಡರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ರೈತರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಡುತ್ತಿದ್ದು ಮತ್ತು ಅವರ ಕಷ್ಟಗಳಿಗೆ ಸ್ಪಂದಿಸುತ್ತಿರುವುದರಿಂದ ಕಡತನಮಲೆ ಮುಖಂಡರು, ಗ್ರಾಮಸ್ಥರು ಸೇರಿ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರಿಗೆ ಹಾರ ಹಾಕಿ, ಮೈಸೂರು ಪೇಟ ತುಳಿಸಿ ತುಂಬು ಹೃದಯದಿಂದ ಸನ್ಮಾನಿಸಿ ಅಭಿನಂದಿಸಿದರು.
ಬೆಂಗಳೂರು ಹಾಲು ಒಕ್ಕೂಟ ನಿರ್ದೇಶಕರಾದ ಮೇಲೆ ಇದು ಮೊದಲನೇ ಒಂದು ಹಬ್ಬ ಆಚರಣೆ ಮಾಡ್ತಿರ್ತಕ್ಕಂಥದ್ದು. ಎಲ್ಲ ಕೂಡ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮಾಜಿ ನಿರ್ದೇಶಕರುಗಳು, ಹಾಲಿ ನಿರ್ದೇಶಕರುಗಳು ಎಲ್ಲರೂ, ಅಂದರೆ ಹಾಲು ಉತ್ಪನ್ನ ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡ್ತಿರ್ತಕ್ಕಂಥ ಭಾಳ ಸಂತೋಷ ಆಗಿದೆ ನನಗೂ ಕೂಡ. ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ನಮಸ್ಕಾರ. ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಆಯುಧ ಪೂಜೆ ಮತ್ತು ವಿಜಯದಶಮಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಹಾಲು ಉತ್ಪಾದಕರು ಕೂಡ ಭಾಳ ಸಂತೋಷದಿಂದ ಸೇರಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಭಾಳ ಹಿಂದಿಂದ ಕೂಡ ನಡ್ಕೊಂಬಂದಿದೆ. ನಮ್ಮೂರಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಸೇರಿ ಮಾಡ್ತಕ್ಕಂಥ ಹಬ್ಬ ಇದು. ಇವತ್ತು ಎಲ್ಲ ಹಾಲು ಉತ್ಪಾದಕರಲ್ಲಿ ಕೇಳ್ಕೊಳ್ತಕ್ಕಂಥ ಇಷ್ಟೇ, ಭಗವಂತನಲ್ಲಿ ಎಲ್ಲ ಹಾಲು ಉತ್ಪಾದಕರು ಕೂಡ ಸಂತೋಷವಾಗಿರಲಿ, ನೂರು ಕಾಲ ಆರೋಗ್ಯವಂತರಾಗಿರಲಿ, ಆ ಭಗವಂತನ ಕೃಪೆ ಸದಾ ಹಾಲು ಉತ್ಪಾದಕರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮತ್ತು ಈ ನಾಡಿನ ರೈತರು ಏನು ನಂದಿನಿಗೆ, KMF ಮತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಹಾಲನ್ನು ಸರಬರಾಜು ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ದಸರಾ ಹಬ್ಬದ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ನಾನು.
ಕೆಲಸ ಮಾಡ್ತಾವ್ರೆ ಮತ್ತು ಅಲ್ಲಿ ಮೈನ್ ಡೈರಿಗೆ ಸಂಪಾದಕರಾಗಿದ್ದಾರೆ. ಅದರಿಂದ ನಮ್ಮ ಊರಿಗೆ ಭಾಳ ಹೆಲ್ಪ್ ಆಗ್ತಾಯಿದೆ. ಅದರಿಂದ ನಾವು ಅವರಿಗೆ ಗೌರವವನ್ನು ಸೂಚಿಸ್ತೇವೆ.
ನಿಮ್ಮೂರಿಗೆ ಡೈರೆಕ್ಟರ್ ಆಗಿದ್ದಾರಲ್ಲ ಈಗ ಗೆದ್ದಿರೋದ್ರಿಂದ, ನಿಮ್ಮೂರಲ್ಲಿಂದ ಗೆದ್ದಿದ್ದಾರಲ್ಲ, ಡೈರೆಕ್ಟರ್ ಆಗಿದ್ದಾರೆ.
ಎಲ್ಲ ಮೈನ್ ಡೈರಿ ಡೈರೆಕ್ಟರ್ ಅವರು. ಅದರಿಂದ ನಮ್ಮೂರಿಗೆ ಹೆಲ್ಪ್ ಆಗ್ತದೆ. ಬೇರೆ ಅಧ್ಯಕ್ಷರು ಬೇರೆ.
ಇನ್ನು ಏನು ಕೆಲಸ ಆಗ್ಬೇಕು ಡೈರಿಲಿ?
ಇದೇ ನಮಗೆ ಏನು ಬೇಕಾದ್ರೂ ಹೆಲ್ಪ್ ಮಾಡ್ತಾರೆ ಅವರು. ನಾವು ಅಧ್ಯಕ್ಷ ಆಗಿದೆ, ಅವ್ರಿಗೆ ಬಿಟ್ಕೊಟ್ಟಿದ್ರೆ ಚೆನ್ನಾಗಿ ನಡೆಸ್ತಾರೆ. ಅದಕ್ಕೆ ನಾವು ಏನು ಬೇಕಾದ್ರೂ ಸಪೋರ್ಟ್ ಕೊಡ್ತೀವಿ.
ತಮ್ಮ ಹೆಸರು?
ಪಾಂಡುರಂಗಯ್ಯ.
ಕಡತನಮಲೆ ಹಾಲು ಉತ್ಪಾದಕರ ಸಂಘದ ಡೈರೆಕ್ಟರ್ ಆಗಿರೋದು. ಇವತ್ತಿನ ದಿನ ನಾವು ಆಯುಧ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ಸತೀಶ್ ಕಡತಮಲೆ ಅವರು ನಮಗೆ ನಮ್ಮ ಬೆಂಗಳೂರು ಉತ್ತರದ ನಿರ್ದೇಶಕರಾಗಿದ್ದಾರೆ. ಅವರು ಸಹ ನಮ್ಮ ಅಧ್ಯಕ್ಷರಾಗಿ ಇವತ್ತಿನ ಅವ್ರ ಸಮ್ಮುಖದಲ್ಲಿ ಆಯುಧ ಪೂಜೆ ಒಳ್ಳೆ ವಿಜೃಂಭಣೆಯಿಂದ ನಡೀತಕ್ಕದ್ದು. ಅದರಿಂದ ನಮ್ಮೆಲ್ಲರ ಈ ಊರು ಗ್ರಾಮಸ್ಥರು ಹಾಗೂ ಮಾಜಿ ನಿರ್ದೇಶಕರು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ, ಊರು ಗ್ರಾಮಸ್ಥರೆಲ್ಲ ಸೇರಿ ಈ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಮಸ್ತೆ, ನಂಜೇಗೌಡ.